ನಮಸ್ಕಾರ ಸ್ನೇಹಿತರೆ, ಈ ದಿನ ನಾವು ಸಸ್ಯದ ವಿವಿಧ ಬೀಜಗಳ ಉಪಯೋಗವನ್ನು ತಿಳ್ಕೊಳ್ಳೋಣ. ನಟ್ಸಲ್ಲಿ ಫ್ಯಾಟ್ ಮತ್ತು ಪ್ರೋಟೀನ್ ಜಾಸ್ತಿ ಅಂಶ ಇರುತ್ತೆ. ಈ ನಟ್ಸ್ ಅಂದರೆ ಏನು, ಅದರ ಉಪಯೋಗ ಏನು ಅಂತ ತಿಳ್ಕೊಳ್ಳೋದಕ್ಕೆ ಮೊದಲು ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ ಸ್ನೇಹಿತರೆ. ಇದರಿಂದ ನಮಗೆ ಸಪೋರ್ಟ್ ಮಾಡಿದ ಹಾಗೆ ಅನಿಸತ್ತೆ. ನೀವು ಮನೆಗಳಲ್ಲೆಲ್ಲ ಬಳಸ್ತಾನೆ ಇರ್ತೀರಲ್ವ ಸಾಧಾರಣವಾಗಿ ಶೇಂಗಾ ಬೀಜ, ಗೇರ್ ಬೀಜ, ಮತ್ತು ವಾಲ್ನಟ್ಸು, ಪಿಸ್ತಾ, ಬಾದಾಮು ಇವೆಲ್ಲವುಗಳನ್ನು ನಾವು ಸಾಧಾರಣವಾಗಿ ಮನೆಗಳಲ್ಲಿ ಬಳಸ್ತಾನೆ ಇರ್ತೀವಿ ಅಲ್ವಾ. ಅವೆಲ್ಲವನ್ನು ಸಹ ನಟ್ಸ್ ಅಂತ ಹೇಳ್ತೇವೆ. ಇತ್ತೀಚಿನ ಒಂದು ಸಂಶೋಧನೆಯ ಪ್ರಕಾರ ಈ ತರಕಾರಿಗಳ ಬೀಜಗಳು ಅಂತ ಇದಾವಲ್ಲ, ಕುಂಬಳಕಾಯಿ ಇರ್ಬೋದು, ಸೂರ್ಯಕಾಂತಿ ಬೀಜ ಇರ್ಬೋದು, ಆಮೇಲೆ ಕರಬೂಜದ ಬೀಜ, ಪ್ರತಿ ಕಲ್ಲಂಗಡಿ ಹಣ್ಣಿನ ಬೀಜ, ಪ್ರತಿ ಒಂದು ಬೀಜಗಳಲ್ಲಿಯೂ ಸಹ ಅತ್ಯುನ್ನತವಾದಂತಹ ಪೋಷಕಾಂಶಗಳ ಖಜಾನೆನೇ ಅದರಲ್ಲಿ ಇರುತ್ತೆ. ಅದು ತುಂಬ ದೇಹಕ್ಕೆ ಅತ್ಯಂತ ಅವಶ್ಯಕವಾದಂತಹ ಖನಿಜಾಂಶಗಳನ್ನು, ವಿಟಮಿನ್ಗಳನ್ನು ಒದಗಿಸುತ್ತೆ ಅದು ಅನ್ನೋದು ಸಂಶೋಧನೆಯಿಂದ ತಿಳಿದು ಬರೋದ್ರಿಂದ ಇದರ ಬಳಕೆ ಹೆಚ್ಚಾಗ್ತಾ ಇದೆ ಸ್ನೇಹಿತರೆ. ಈ ದಿನ ನಾನು ಇಂತಹದ್ದೇ ಒಂದು ಉಂಡೆ ಅಥವಾ ಲಡ್ಡು ಅನ್ನು ತಯಾರಿಸುವ ರೀತಿಯನ್ನು ನಿಮ್ಗೆ ಹೇಳ್ಕೊಡ್ತಾ ಇದ್ದೀನಿ. ಇದರಿಂದ ನೀವು ನಿತ್ಯ ಹರೆಯದವರಾಗಿ ಇರ್ತೀರಾ. ಐವತ್ತು ವರ್ಷದವರು ಅರ ಅರವತ್ತೆಪ್ಪತ್ತು ವರ್ಷದವ್ರು ಹಾಗೆ ಕಾಣೋದಾಗ್ಲಿ, ಇಪ್ಪತ್ತು ವರ್ಷದವರು ನಲವತ್ತು ವರ್ಷದವ್ರು ಕಾಣೋ ಹಾಗೆ ಕಾಣೋದಾಗ್ಲಿ ಈಗ ಮಾಮೂಲು ಆಗ್ತಾ ಇದೆ. ಯಾಕಂದ್ರೆ ಕಲುಷಿತವಾದಂತಹ ಆಹಾರ, ನೀರು, ಗಾಳಿ ಎಲ್ಲವೂ ಸಹ ಕಲುಷಿತವಾಗಿರೋದ್ರಿಂದ ಆಹಾರದಲ್ಲಿ ಅದರ ಅಂಶಗಳು ಹೆಚ್ಚು ಸೇರ್ಕೊಳ್ತಾ ಇರೋದ್ರಿಂದ ಮನುಷ್ಯನ ಆರೋಗ್ಯದ ಮೇಲೆ ಹಾಗೂ ಅವನ ದೈಹಿಕ ರಚನೆಯ ಮೇಲೆ ಅತ್ಯಂತ ಹೆಚ್ಚಿನ ಪರಿಣಾಮವನ್ನು ಬೀರ್ತಾ ಇರೋದು ನಿಮ್ಗೆಲ್ರಿಗೂ ಸಹ ಗೊತ್ತಿರ್ತಕ್ಕಂತಹ ವಿಚಾರನೇ ಆಗಿದೆ. ಇಂತಹ ಸಂದರ್ಭದಲ್ಲಿ ನಾವು ನಮ್ಮ ದೇಹದ ಆರೋಗ್ಯವನ್ನ, ಚರ್ಮದ ಆರೋಗ್ಯವನ್ನ ಕಾಪಾಡ್ಕೊಳ್ಬೇಕು. ಮುಖ ಫಳಫಳ ಹೊಳೆಯುವ ಹಾಗೆ ಅತ್ಯಂತ ಸೌಂದರ್ಯಯುತವಾಗಿ, ಕಾಂತಿಯುತವಾಗಿ ಇರಬೇಕು. ಹರೆಯದವರಾಗಿ ನಾವು ಕಾಣಿಸ್ಬೇಕು. ನಮ್ಗೆ ಅರವತ್ತು ವರ್ಷ ಆದ್ರೂ ಸಹ ನಲವತ್ತೈದು ಐವತ್ತು ವರ್ಷದವ್ರ ಹಾಗೆ ನಾವು ಕಾಣಬೇಕು, ಅತ್ಯಂತ ಕಳೆಕಳೆಯಾಗಿ ನಾವು ಕಾಣಬೇಕು ಅನ್ನುವಂಥ ಆಸೆ ಪ್ರತಿ ಒಬ್ಬರಿಗೂ ಇರುತ್ತಲ್ವಾ. ಈ ನಿಟ್ಟಿನಲ್ಲಿ ನಾವು ಒಂದು ರೆಮಿಡಿಯನ್ನು ಹೇಳ್ತಾ ಇದ್ದೀನಿ. ಖಂಡಿತವಾಗಿ ಇದನ್ನು ಒಂದೂವರೆ ಎರಡು ತಿಂಗಳು ಮಾಡಿದರೆ ದೇಹದಲ್ಲ ದೇಹದ ಚರ್ಮದಲ್ಲಿ ಇರ್ತಕ್ಕಂತಹ ಆಗ್ತಕ್ಕಂತಹ ಬದಲಾವಣೆಯನ್ನು ನೀವು ಗಮನಿಸ್ಬೋದು. ಅತ್ಯಂತ ಸುಲಭ ಹಾಗೂ ತಿನ್ನಲಿಕ್ಕೆ ಅತಿ ರುಚಿಯಾಗಿರ್ತಕ್ಕಂತಹ ಒಂದು ರೆಮಿಡಿ ಇದು. ಇಪ್ಪತ್ತು ಗ್ರಾಮ್ ಕರಬೂಜದ ಬೀಜ, ಇಪ್ಪತ್ತು ಗ್ರಾಮ್ ಕುಂಬಳಕಾಯಿ ಬೀಜ, ಇಪ್ಪತ್ತು ಗ್ರಾಮ್ ಸೂರ್ಯಕಾಂತಿ ಬೀಜ, ಇಪ್ಪತ್ತು ಗ್ರಾಮ್ ಅಷ್ಟು ಫ್ಲಾಕ್ಸ್ ಸೀಡ್ಸ್ ಅಂತ ಹೇಳ್ತೀವಲ್ಲ ಅದು, ಹಾಗೆ ಕಾಮಕಸ್ತೂರಿ ಬೀಜ ಇಪ್ಪತ್ತು ಗ್ರಾಮ್, ಇವಿಷ್ಟನ್ನು ಸೇರಿಸ್ಕೊಂಡ್ಬಿಟ್ಟು ಹದವಾಗಿ ಹುರ್ಕೊಳ್ಬೇಕು. ಮೊದಲಿಗೆ ಈ ಸಣ್ಣ ಬೀಜ ಫ್ಲಾಕ್ಸ್ ಸೀಡ್ಸ್ ಮತ್ತು ಕರ ಕಾಮಕಸ್ತೂರಿ ಬೀಜ ಇದೆಯಲ್ಲ, ಅದನ್ನು ಸಣ್ಣ ಉರಿಯಲ್ಲಿ ಚೆನ್ನಾಗಿ ಹುರ್ಕೊಳ್ಬೇಕು. ಘಮ ಬರಬೇಕದು, ಮತ್ತು ಅದು ಕಚ್ಚಿದಾಗ ಕಟಕ್ಕಂತ ಕಟ್ಟಾಗಬೇಕು. ಆ ರೀತಿಯಲ್ಲಿ ಸಂಪೂರ್ಣವಾಗಿ ಅದು ಹುರಿದಿರಬೇಕು. ಇಲ್ಲದಿದ್ದರೆ ಒಂಥರ ಸಿಪ್ಪೆ ಹಾಗೆ ಸಿಪ್ಪೋಗುತ್ತೆ. ಅದಕ್ಕೋಸ್ಕರ ಈ ಮೊದಲು ಈ ಸಣ್ಣ ಬೀಜವನ್ನು ಹುರ್ಕೊಂಡು ಎತ್ತಿಟ್ಕೊಳ್ಳೋಣ. ಡ್ರೈ ರೋಸ್ಟ್ ಮಾಡಬೇಕು, ಎಣ್ಣೆಯನ್ನು ಹಾಕಬಾರ್ದು. ನಂತರದಲ್ಲಿ ಕುಂಬಳಕಾಯಿ ಬೀಜ ಅವನ್ನೆಲ್ಲ ಸೇರಿಸ್ಕೊಂಡ್ಬಿಟ್ಟು ಅದನ್ನು ಸಹ ಹದವಾಗಿ, ಅದನ್ನು ಜಾಸ್ತಿ ಹುರಿಯೋದೇನು ಬೇಡ. ಕುಂಬಳಕಾಯಿ ಬೀಜ ಮತ್ತು ಸೂರ್ಯಕಾಂತಿ ಬೀಜ ಅವೆಲ್ಲ ಜಾಸ್ತಿ ಹುರ್ಕೊಳ್ಳೋದು ಬೇಡ. ಅದರಲ್ಲಿ ತೇವಾಂಶ ಹೋಗುವಷ್ಟು ಮಾತ್ರ ಹುರ್ಕೊಂಡ್ರೆ ಸಾಕಾಗುತ್ತೆ. ಅಷ್ಟನ್ನು ಹುರ್ಕೊಂಡ್ಬಿಟ್ಟು ತೆಗೆದು ತಣ್ಣಗೆ ಮಾಡೋಕ್ಕೆ ಬಿಟ್ಕೊಳ್ಳೋಣ ಅದನ್ನು. ನಂತರದಲ್ಲಿ ಅದನ್ನು ಮಿಕ್ಸಿಗೆ ಹಾಕಿಬಿಟ್ಟು ಪುಡಿಯನ್ನು ಮಾಡ್ಕೊಳ್ಬೇಕು. ಈಗ ಒಂದು ಪ್ಯಾನ್ನಲ್ಲಿ ಒಂದು ಮೂರು ಚಮಚದಷ್ಟು ತುಪ್ಪವನ್ನು ಹಾಕ್ಕೊಂಡು ಅದಕ್ಕೆ ಒಂದು ಇಪ್ಪತ್ತು ಗ್ರಾಮ್ ಖರ್ಜೂರವನ್ನು ಬಿಡಿಸಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಅದನ್ನು ಹಾಕಬೇಕು. ಹಾಗೆ ಅಂಜೂರದ ಹಣ್ಣು ಇರುತ್ತಲ್ಲ, ಅದನ್ನು ಒಂದು ಇಪ್ಪತ್ತು ಗ್ರಾಮ್ ಕಟ್ ಮಾಡಿ ಹಾಕ್ಕೋಬೇಕು. ಒಂದು ಇಪ್ಪತ್ತು ಗ್ರಾಮ್, ಇಪ್ಪತ್ತರಿಂದ ಇಪ್ಪತ್ತೈದು ಗ್ರಾಮ್ ಅಷ್ಟು ದ್ರಾಕ್ಷಿಯನ್ನು ಸಹ ಅದಕ್ಕೆ ಹಾಕ್ಬಿಟ್ಟು ನಾವು ಹುರಿಬೇಕು. ಅದರಲ್ಲಿರ್ತಕ್ಕಂಥ ತೇವಾಂಶ ಆವಿಯಾಗಿ ಹೋಗುವಷ್ಟು ಹುರಿಬೇಕು ಸ್ವಲ್ಪ. ಅವೆಲ್ಲ ಮುಟ್ಟಿ ನೋಡಿದ್ರೆ ಮೆತ್ತಗಾಗುತ್ತೆ. ಮೆತ್ತಗಂತ ಅನಿಸಿದಾಗ ಅದ್ರ ತೇವಾಂಶ ಹೋಗಿ ಅಷ್ಟೊತ್ತಿಗೆ ಅದನ್ನು ತಗೊಂಡು ತಣ್ಣಗಾಗ್ಲಿಕ್ಕೆ ಆರಕ್ಕೆ ಬಿಡಬೇಕು. ಆರಿದ ಮೇಲೆ ಅದನ್ನು ಮಿಕ್ಸಿಗೆ ಹಾಕ್ಬಿಟ್ಟು ಒಂದು ಪೇಸ್ಟನ್ನು ಮಾಡ್ಕೊಳ್ಬೇಕು. ತುಂಬ ನಯವಾದ ಪೇಸ್ಟೇನು ಬೇಡ, ಅರೆಬರೆ ಪೇಸ್ಟ್ ಮಾಡಿದರೆ ಸಾಕಾಗುತ್ತೆ. ಈ ರೀತಿಯಲ್ಲಿ ಅದನ್ನು ಹುರಿದು ಪೇಸ್ಟ್ ಮಾಡ್ಕೊಳ್ಬೇಕು. ಈಗ ನಾವು ಪುಡಿ ಮಾಡಿ ಇಟ್ಕೊಂಡಿದ್ದೀವಲ್ವ ಬೀಜದ ಪುಡಿ, ಅದರ ಮೇಲೆ ನಾವು ಮಾಡಿರ್ತಕ್ಕಂತಹ ಪೇಸ್ಟನ್ನು ಉದುರಿಸ್ಕೊಂಡು ಅದನ್ನು ಹದವಾಗಿ ಬೆರೆಸ್ಬೇಕು. ಉಂಡೆ ಕಟ್ಟಲಿಕ್ಕೆ ಅನುಕೂಲ ಆಗುವ ಹಾಗೆ ಅದನ್ನು ಹದವಾಗಿ ಬೆರೆಸ್ಕೊಂಡು ಒಂದು ಚಿಕ್ಕ ಗಾತ್ರದ್ದು ಅಲ್ಲ, ದೊಡ್ಡ ಗಾತ್ರದ್ದು ಅಲ್ಲ, ಮಧ್ಯಮ ಗಾತ್ರದ ಒಂದೊಂದು ಉಂಡೆಯನ್ನ ಮಾಡಬೇಕು. ನೋಡಿ, ಪುಡಿ ಬೆರೆಸಿದ್ದು ಈ ಹದಕ್ಕೆ ಇರಬೇಕು. ಈ ರೀತಿಯಲ್ಲಿ ಪುಡಿ ಆಗಬೇಕು. ಒತ್ತಿದ್ರೆ ಈ ಥರದಲ್ಲಿ ಇರಬೇಕು, ಹೆಚ್ಚು ಅಂಟಂಟು ಆಗಬಾರ್ದು. ಈ ರೀತಿಯಲ್ಲಿ ಪುಡಿ ಪುಡಿಯಾಗಿ ಇದ್ದರೆ ಹೆಚ್ಚು ದಿವಸ ಇದನ್ನು ನಾವು ಸಂರಕ್ಷಣೆ ಮಾಡಲಿಕ್ಕೆ ಬರುತ್ತೆ. ನೋಡಿ, ಈ ರೀತಿಯಲ್ಲಿ ಹದ ಗಾತ್ರದ ಒಂದೊಂದು ಉಂಡೆಯನ್ನು ಪ್ರತಿದಿನ ಒಂದು ಉಂಡೆಯನ್ನು ಸೇವಿಸೋದ್ರಿಂದ ಒಂದೂವರೆ ತಿಂಗಳುಗಳ ಕಾಲ ನೀವು ಇದನ್ನು ಸೇವಿಸೋದ್ರಿಂದ ಚರ್ಮಕ್ಕೆ ಬೇಕಾದಂತಹ ಎಲ್ಲ ವಿಟಮಿನ್ಗಳು, ಪೋಷಕಾಂಶಗಳು ದೊರೆಯುತ್ತೆ. ಹಾಗಾಗಿ ಚರ್ಮ ಅತ್ಯಂತ ಆರೋಗ್ಯಯುತವಾಗಿ ಕಾಂತಿಯುತವಾಗಿರುತ್ತೆ. ಮುಖವೂ ಸಹ ಅತ್ಯಂತ ಕಾಂತಿಯುತವಾಗಿ ಹೊಳೆಯುವಂತಹ ರೀತಿಯಲ್ಲಿ ತ್ವಚೆ ಬದಲಾವಣೆ ಆಗುತ್ತೆ ಸ್ನೇಹಿತರೆ. ಚಿರಯೌವನವನ್ನು ಪಡಿಲಿಕ್ಕೆ ಬೇಕಾದಂತಹ ರೆಮಿಡಿ ಇದು. ವಿಡಿಯೋವನ್ನು ಎಲ್ಲ ಸ್ನೇಹಿತರಿಗೂ ಶೇರ್ ಮಾಡಿ, ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಎಲ್ರಿಗೂ ನಮಸ್ಕಾರ.